ಸರ್, ಅದೇ ನಾವು ಮಂತ್ರಾಲಯಕ್ಕೆ ಹೋಗಿ ಗುರುವಾರ ರಾಯರ ದರ್ಶನ ಮುಗಿಸ್ಕೊಂಡು, ಗುರುವಾರ ಇಪ್ಪತ್ತೊಂದಕ್ಕೆ ನಾವು ರಾಯರ ದರ್ಶನ ಮುಗಿಸ್ಕೊಂಡು ಮತ್ತೆ ಬರ್ತಾಯಿದ್ವಿ.
ಡೇಟ್ ಸಮೇತ ಹೇಳಿ.
ಬರ್ತಾ ಇರಬೇಕಾದ್ರೆ ನಾವು ಬೆಂಗಳೂರು ಕಡೆ ಬರ್ತಾಯಿದ್ವಿ ಸರ್. ಊರ ಕಡೆ ಹೋಗೋಣ ಅಂತೇಳಿ ಬೆಂಗಳೂರು ಕಡೆ ಬರ್ತಾಯಿದ್ವಿ. ಬರಬೇಕಾದ್ರೆ ನಾವೆಲ್ಲ ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿದ್ರೆ ಇದು ಸಡನ್ನಾಗಿ ಡ್ರೈವರ್ ನಿಲ್ಲಿಸ್ದೆ ಸರ್. ಯಾವಾಗ ನಿಲ್ಲಿಸ್ನೋ ನನಗೆ ಸಡನ್ನಾಗಿ ಇದಾಯಿತು, ಯಾಕೆ ಹಿಂಗೆ ನಿಲ್ಲಿಸ್ತವ್ರೆ ಏನು ಅಂತ. ಆಮೇಲೆ ಪೊಲೀಸರು ಸರ್ ಅಡ್ಡ ಹಾಕ್ತಾಯಿದ್ದಾರೆ ಅಂದರು. ಸರಿಯಪ್ಪ, ಡಾಕ್ಯುಮೆಂಟ್ಸ್ ಏನಿದೆ ಅದು ತೋರಿಸ್ಕೊಂಬಾ ಅಂತಂದು ಆಯ್ತು ಅಂದ್ಬಿಟ್ಟು ಹೋಗಿ ಅವ್ರು ತೋರಿಸಿದ್ದಾರೆ. ಎಲ್ಲ ರೆಕಾರ್ಡ್ಸು ಕರೆಕ್ಟಾಗಿದೆ. ರೆಕಾರ್ಡ್ಸ್ ಕರೆಕ್ಟಾಗಿದ್ದಿದ್ದು ನೋಡ್ಬಿಟ್ಟು ಅವರು ನೀವು ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿದ್ದಾರೆ. ಅದಕ್ಕೆ ಅವ್ರು ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಇದ್ದಾರೆ ಅಂತಂದರೆ, ಆಯಿತು ನೀವು ಒಂದು ಹತ್ತು ಸಾವಿರ ಕಾಸು ಕೊಟ್ಟೋಗಿ ಅಂತ ಕೇಳಿದ್ದಾರೆ. ಅದಕ್ಕೆ ಸರ್ ನಾವು ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿದೆ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೂ ಸಹ ಯಾಕೆ ನಾವು ಕಾಸು ಕೊಡಬೇಕು ಅಂತೇಳಿ ಕ್ವಶನ್ ಮಾಡಿದ್ದಾರೆ ಸರ್.
ಯಾರು ಆರ್ ಟಿ ನಿಮ್ಗೆ ಕಾರಲ್ಲಿ ಸಿಕ್ಕಲ್ಲ ಅವರೇ?
ಅವರೇ ಅವರೇ ಹೌದು, ಅವರೇ ಕೇ ಅವರೇ ಕೇಳಿರೋದು. ಬಟ್ಟು ಅಲ್ಲಿ
ಅವ್ರ ಹೆಸರು ನೆನಪಿದೆ ಸರ್?
ಮಹಮ್ಮದ್ ಅಬ್ದುಲ್ ಅವೈಸ್ ಅಂತೇಳಿ ಅವರು ನನಗೆ ಕೇಳಿದ್ರು.
ಹ್ಞೂ.
ಆಮೇಲೆ ನಾನು ಇದ್ಕೊಂಡು ಸರಿಯಪ್ಪ ಕೇಳೋಣ ನಡಿ ಅಂತೇಳಿ ಡ್ರೈವರ್ನ ಕರ್ಕೊಂಡು ಇಳಿದು ಹೋದೆ ನಾನು. ಆಮೇಲೆ ಇಳಿದು ಹೋಗಿ ಸರ್ ನೀವು ಯಾರು ಅಂತ ಕೇಳಿದೆ. ಆಮೇಲೆ ನಾನು ಆರ್ ಟಿ ಒ ಅಂತಂದರು. ಅಲ್ಲ ಸರ್, ಪ್ರೈವೇಟ್ ಕಾರಲ್ಲಿದ್ದೀರಿ, ಆರ್ ಟಿ ಒ ಅಂತ ಹೇಳ್ತೀರಿ, ಒಂದು ಬೋರ್ಡ್ ಇಲ್ಲ, ಒಂದು ಸ್ಲಿಪ್ಪರ್ ಹಾಕಿದ್ದೀರಿ, ಈ ರೋಡಲ್ಲಿ ಆಲ್ರೆಡಿ ಕಳ್ಳತನಗಳು ನಡೀತಾ ಇದೆ, ಪೊಲೀಸು ಅಂತ ಹೇಳ್ಕೊಂಡು ಇದು ಮಾಡ್ತಾಯಿದ್ದಾರೆ, ಹಂಗಾಗಿ ನಾವು ನಂಬೋದು ಕಷ್ಟ ಇದೆ, ನೀವು I D card ತೋರಿಸಿ ಅಂತಂದು. I D card ತೋರಿಸಿ ಅಂದ ಕೂಡಲೇ ನಿನ್ಗೆ ಯಾಕೆ ತೋರಿಸ್ಬೇಕು ನಾನು, ನೀನು ಯಾರು ನನ್ನ ಕೇಳೋದಕ್ಕೆ ಅಂತ ಕ್ವಶನ್ ಮಾಡಿದೆ ಸರ್. ಆಮೇಲೆ ನಾನು ಇದ್ಕೊಂಡು ಇಲ್ಲಪ್ಪ ನಾನು ವಕೀಲನಿದ್ದೀನಿ, ಯಾಕಂದ್ರೆ ನಿಮಗೆ ಯಾರು ಸಾಮಾನ್ಯ ಜನ ನೋಡಿದ್ರು ಕೂಡ ನಿಮಗೆ ನಿಮ್ಮನ್ನು ಇದು ನೋಡಿದ್ರು ಕೂಡ ಡೌಟ್ ಬರ್ತಾ ಇದೆ, ಹಂಗಾಗಿ ನೀನು I D card ತೋರಿಸು ಅಂತಂದು.
ಅಲ್ಲಿ ಗೌರ್ಮೆಂಟ್ ವೆಹಿಕಲ್ ಎಲ್ಲೂ ಇರಲಿಲ್ಲ ಸರ್?
ಇಲ್ಲ ಸರ್, ಎಲ್ಲೂ ಇರಲಿಲ್ಲ ಸರ್, ವೆಹಿಕಲೇ ಇರಲಿಲ್ಲ ಅಲ್ಲಿ. ಅದೊಂದು ಪ್ರೈವೇಟ್ ವೆಹಿಕಲ್ ಬಿಟ್ಟರೆ ಇನ್ಯಾವುದೂ ಇರಲಿಲ್ಲ ಸರ್.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಆಮೇಲೆ ಅವರಿಬ್ಬರೇ ಇದ್ದಿದ್ದು, ಅವರಿಬ್ಬರೇ ಫಸ್ಟ್ ಇದ್ದಿದ್ದು. ಇವರೇ ಯಾರು ಎಸ್ ಇವರು ಸಬ್ ಇನ್ಸ್ಪೆಕ್ಟ್ರ್ ಏನಿದ್ದಾರೆ ಇವರು ಆರ್ ಟಿ ಒ ಅಧಿಕಾರಿ, ಅವರೇ ಡ್ರೈವರ್ ಸೀಟಲ್ಲಿ ಕೂತಿದ್ರು, ಅವರೇ ಡ್ರೈವಿಂಗ್ ಮಾಡ್ತಾಯಿದ್ದಿದ್ದು. ಆಮೇಲೆ ಡ್ರೈ ಯಾರು ನನಗೆ ಡೌಟ್ ಬಂತು, ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು ಯಾರು ಇವರು ಅಧಿಕಾರಿ ಡ್ರೈವ್ ಮಾಡಲ್ಲ ಅಂತೇಳಿ. ಅದಕ್ಕೆ ನಾನು ಕೇಳಿದೆ, ನೀನು ಎನ್ಕ್ವೈರಿ ಮಾಡ್ಕೊ ಅಂದರು. ಸರಿ ನಾನು ಎನ್ಕ್ವೈರಿ ಮಾಡ್ಕೊಳ್ತೀನಿ ಬಿಡಿ ಸರ್ ಅಂದ್ಬಿಟ್ಟು ನನಗೆ ಒಂದು ಫೋಟೋ ತೊಗೊಂಡು ಕಾರ್ನ ನಾನು ಮುಂದೆ ಬಂದೆ ಸರ್. ಮುಂದೆ ಬಂದ ಕೂಡಲೇ ಹಿಂದೆಯಿಂದ ಬಂದು ಫೋನ್ ಕಿತ್ಕೊಂಡ ಸರ್. ಹಿಂದೆಯಿಂದ ಬಂದು ಫೋನ್ ಕುತ್ಕೊ ಕಿತ್ಕೊಂಡು ಕೂಡಲೇ ನಾನು ಹೇಳಿದೆ, ಯಾಕಪ್ಪ ಫೋನ್ ಕಿತ್ಕೊಳ್ತಾ ಇದೀಯಾ, ಯಾಕೆ ಏನಾಯಿತು ಅಂತ ಕೇಳಿದೆ. ನೀನು ನನ್ನ ಫೋಟೋ ತೆಗೆದೆ ವಿಡಿಯೋ ಮಾಡಿದೆ, ಯಾಕೆ ಆ ರೀತಿ ಮಾಡ್ತೀಯಾ, ನಿನ್ಗೇನು ರೈಟ್ಸ್ ಇದೆ ಇದೆಲ್ಲ ಕ್ವಶನ್ ಮಾಡೋದಕ್ಕೆ ಅಂತ ಕೇಳಿದ್ರು ಸರ್. ನಾನು ಹೇಳಿದೆ, ಇಲ್ಲಪ್ಪ ಹೈಕೋರ್ಟ್ ರೈಟ್ಸ್ ಕೊಟ್ಟಿದೆ ಆಲ್ರೆಡಿ, ವಿಡಿಯೋ ಮಾಡ್ಬೋದು, ಯಾಕಂದ್ರೆ ನೀವು ಕಳ್ಳರೇ ಆಗಿರ್ಬೋದು, ನಮ್ಗೆ ಹೆಂಗೆ ಗೊತ್ತಾಗ್ತದೆ, ಅದನ್ನು ನಾನು ಕ್ವಶನ್ ಮಾಡಲೇಬೇಕಲ್ಲ. ಆಮೇಲೆ ನಾನು ಕೇಳಿದ್ದಕ್ಕೆ ಅವರು ಫೋನ್ ಎತ್ತಿ ಒಳಗಡೆ ಹಾಕ್ಕೊಂಡ್ರು ಸರ್. ಒಳಗಡೆ ಹಾಕ್ಕೊಂಡು ಒಡೆದಾಕಿದ್ರು ಫೋನ್ನ. ಒಡೆದಾಕಿ ಆಮೇಲೆ ನಾನು ಫೋನ್ ಕೊಡು ಫೋನ್ ಕೊಡು ಅಂತ ಇದ್ದೆ. ಸಡನ್ಲಿ ಬಲಗಡೆ ತಿರುಗಿಸ್ರು ಸರ್. ಎಡಗಡೆ ನಿಲ್ಲಿಸಿದ್ರು, ಬ ಬಲಗಡೆ ತಿರುಗಿಸ್ರು. ತಿರುಗಿಸ್ಕೂಡಲೇ ನನ್ನ ಕಾಲಿಗೆ ಬಂದು ಡಿಕ್ಕಿ ಹೊಡೆದ್ರು ಸರ್.
ಕಾರ್ ಆನಲ್ಲಿತ್ತು,
ಆನಲ್ಲೇ ಇತ್ತು ಸರ್, ಆನಲ್ಲೇ ಇತ್ತು. ಆಮೇಲೆ ನನ್ನ ಈ ಕಾಲಿಗೆ ಬಂದು ಹೊಡೆದ್ರು ಸರ್, ಈ ಡಿಕ್ಕಿ ಹೊಡೆದ್ರು. ಆಮೇಲೆ ಹೊಡೆದ ಕೂಡಲೇ ನಾನೇನು ಮಾಡಿದೆ, ಬಾನೆಟ್ ಮೇಲೆ ಬಿದ್ದೋದೆ. ಬಾನೆಟ್ ಮೇಲೆ ಬಿದ್ದ ಕೂಡಲೇ ನನಗೆ ಅಲ್ಲಿ ಇಳಿಯೋಣ ಅಂತಂದರೆ ಅಲ್ಲಿ ಇಳಿಯೋದಕ್ಕೂ ಆಗ್ತಾ ಇರಲಿಲ್ಲ. ಯಾಕಂದರೆ ಅಷ್ಟು ಫಾಸ್ಟಲ್ಲಿ ಹೋಗ್ತಾ ಇದ್ದ. ನಾನೇನಾದರೂ ಕೈ ಬಿಟ್ಟರೆ ನನ್ನ ಪ್ರಾಣ ಹೋಗುತ್ತೆ, ನನ್ನ ಪ್ರಾಣ ಉಳಿಸ್ಕೊಳ್ಬೇಕು. ಹಂಗಾಗಿ ನಾನು ಬ್ಯಾನೆಟ್ನ ಹಿಡ್ಕೊಂಡು ನಿಲ್ಲಿಸಿ ನಿಲ್ಲಿಸಿ ಅಂತ ಕೇಳ್ಕೊಂಡೆ ಸರ್. ಇಲ್ಲ, ನಿನಗೆ ನಿನಗೆ ತೋರಿಸ್ತೀನಿ ಇವತ್ತು ಅಂತೇಳ್ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಸರ್, ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಹಿಂಗೆ ಹತ್ಸ್ತಾನೆ ಇದ್ರು ಸರ್. ನಿಲ್ಲಿಸಿ ನಿಲ್ಲಿಸಿ ಅಂತ ತುಂಬ ಕೇಳ್ಕೊಂಡೆ. ಆಮೇಲೆ ಇಲ್ಲಿ ಟ್ಯಾಕ್ಟ್ರಿ ಇತ್ತು, ಸೌದೆ ತುಂಬಿದ್ದು ಟ್ಯಾಕ್ಟ್ರಿ ಇತ್ತು, ಅದು ಅದನ್ನು ಜಸ್ಟ್ ಮಿಸ್ ಮಾಡಿದ್ರು ಸರ್. ಅದಕ್ಕೆ ಗುದ್ದಬೇಕಾಗಿತ್ತು. ಆಮೇಲೆ ಜಸ್ಟ್ ಮಿಸ್ ಮಾಡ್ಕೊಂಡು ಬಂದರು. ಮಿಸ್ ಹಾಂ ಬ್ರೇಕ್ ಹೊಡೆಯೋದು ಮತ್ತು ಸಡನ್ಲಿ ಮೂವ್ ಮಾಡೋದು, ಬ್ರೇಕ್ ಹೊಡೆಯೋದು ಮೂವ್ ಮಾಡೋದು, ನಾಲ್ಕೈದು ಸತಿ ಇದೇ ರೀತಿ ಮಾಡೋದು ಸರ್.
ಬ್ರೇಕ್ ಹೊಡೆಯೋದು.
ಯಾಕಂದ್ರೆ ನಮ್ಮ ಕಡೆ ಏನು ಯಾರೂ ಕೇಳೋರು ಇರಲಿಲ್ಲ, ಏನೂ ಇಲ್ಲ. ಆಮೇಲೆ ನಮ್ಮ ಹುಡುಗರು ಬೇರೆ ಗಾಡಿಯಲ್ಲಿ ಬಂದು ವಿಡಿಯೋ ಮಾಡ್ಕೊಳ್ತಾ ಬಂದರು ಸರ್. ಆ ವಿಡಿಯೋ ಮಾಡ್ಕೊಳ್ತಾ ಇರೋದನ್ನ ನೋಡಿಬಿಟ್ಟು ಆಮೇಲೆ ನಿಲ್ಲಿಸಿದ್ದಾರೆ. ನಿಲ್ಲಿಸಿದಾದ್ಮೇಲೆ ನಾನು ಕೇಳಿದೆ, ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದೆಯಾ, ನೀವು ಪೊಲೀಸಾ, ನಿಜವಾದ ಪೊಲೀಸಾ? ನಿಜವಾದ ಪೊಲೀಸ್ ಆದರೆ ಫೋನ್ ಕಿತ್ಕೊಂಡು ಯಾರೂ ಹಿಂಗೆ ಬರೋದಿಲ್ಲ, ನನ್ನ ಫೋನ್ ಕೊಡ್ರಿ ಅಂತ ಕೇಳಿದೆ. ಇಲ್ಲ, ನಾನು ಕೊಡಲ್ಲ, ಅದು ವಿಡಿಯೋದಲ್ಲಿದೆ ಸರ್, ನಾನು ಕೊಡಲ್ಲ, ಇಚ್ಚಲೇದು ನೀನು ಅಂತ ತೆಲುಗುನಲ್ಲಿ ಮಾತಾಡ್ತೇನೆ ಸರ್. ಇಲ್ಲ, ನಾನು ಫೋನ್ ಕೊಡ್ರಿ, ಯಾಕೆ ನೀವು ಫೋನ್ ಕಿತ್ಕೊಂತೀರಿ, ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ಅಂತ ಕೇಳಿ, ನಿನ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ವಿಡಿಯೋ ಮಾಡೋದಕ್ಕೆ ಅಂತೇಳಿ ವಾಗ್ವಾದ ಮಾಡ್ತಾರೆ ಸರ್. ಆಮೇಲೆ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದು ಆಮೇಲೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ನೀವು ಪೊಲೀಸವರೇನಾ ಅಂತ ಅವರು ಕ್ವಶನ್ ಮಾಡ್ತಾರೆ ಸರ್. ಕ್ವಶನ್ ಮಾಡಿಕೊಳ್ಳೆ ಅಲ್ಲಿದ್ದ ಸಾರ್ವಜನಿಕರು ಎಲ್ಲ ಬರ್ತಾರೆ ಸರ್. ಸಾರ್ವಜನಿಕರು ಬಂದು ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ, ಏನು ನೀವು ಪೊಲೀಸರ ಅಂತ ಕ್ವಶನ್ ಮಾಡ್ತಾರೆ. ಅದಾದ ಮೇಲೆ ಅವನು ಏನು ಮಾತಾಡೋದಿಲ್ಲ ಸರ್. ಇಷ್ಟೇ, ನಿಮ್ಮ ನಿಮಗೆ ನಿಮ್ಗೆ ಕೇಳೋ ಅಧಿಕಾರ ಇಲ್ಲ, ನಾವ್ಯಾರು ಅಂತ ನೀವು ಕೇಳೋ ಅಧಿಕಾರ ಇಲ್ಲ, ನೀವು ಯಾಕೆ ಕೇಳಿದ್ರಿ ನನ್ನ, ನನ್ನ ಫೋಟೋ ಹೆಂಗೆ ಹಿಡ್ಕೊಂಡ್ರಿ, ಇಷ್ಟೇ ಮಾತಾಡ್ತೇನೆ ಸರ್. ಆಮೇಲೆ ನಾನೆಲ್ಲ ಕಾನೂನು ರೀತಿಯಲ್ಲಿ ಹಿಂಗಿದೆಯಪ್ಪ, ಹಿಂಗೆ ಮಾಡ್ಬೋದು ಅಂತೆಲ್ಲ ಹೇಳಿದೆ ನಾನು. ಆದ್ರೂ ಅವರು ಕೇಳಲಿಲ್ಲ ಸರ್. ಅದಾದಮೇಲೆ ಸ್ಟೇಷನ್ಗೆ ಫೋನ್ ಮಾಡಿ, ಆದೋನಿ ಸ್ಟೇಷನ್ಗೆ ಫೋನ್ ಮಾಡಿ, ಆಮೇಲೆ ಆದೋನಿ ಸ ಎಸ್ ಐ ಸರ್ಕಲ್ಲು ಎಲ್ಲ ಬಂದರು ಸರ್. ಆಮೇಲೆ ನಾನು ಹೇಳ್ತಾನೆ ಇದ್ದೀನಿ, ನಾನು ಈ ಥರ ಸಮಸ್ಯೆ ನನಗೆ ಈ ಥರ ಆಗಿದೆ, ಈ ಥರ ಮಾಡಿದ್ರು ಅಂದರೆ ಆ ಎಸ್ ಐ ಅವರು ಬಲ ಇಲ್ಲಿ ನನಗೆ ಏನು ನೀನೇನು ರೌಡಿನಾ ನೀನು ಅಂತೇಳ್ಬಿಟ್ಟು ನನಗೆ ಇಲ್ಲಿ ಗುದ್ದಿದ್ರು ಸರ್. ನಾನು ಹೇಳ್ತಾ ಇದ್ದೆ, ನಾನು ವಕೀಲ ಸರ್, ಈ ರೀತಿ ಕ್ವಶನ್ ಮಾಡಿದ್ದಕ್ಕೆ ನನಗೆ ಈ ರೀತಿ ಮಾಡ್ತವ್ರೆ ಅಂತೆಲ್ಲ ಕೇಳಿಕೊಂಡೆ ನಾನು. ಅದಾದಮೇಲೆ ನೀನು ಯಾಕೆ ಕೇಳ್ತೀಯ ಅವ್ರಿಗೆ, ನಿನಗೇನು ಅಧಿಕಾರ ಇದೆ, ನಿನಗೇನು ಅಧಿಕಾರ ಇದೆ, ನೀನು ಕೇಳಲೇಬಾರ್ದಾಗಿತ್ತು, ಯಾಕೆ ನೀನು ಕೇಳಿದೆ ಅಂತೆಲ್ಲ ಅವರು ತುಂಬ ಗಲಾಟೆ ಮಾಡಿದ್ರು ಸರ್. ತುಂಬ ಗಲಾಟೆ ಮಾಡಿ ಅಲ್ಲೇ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡೋದ್ರು ಸರ್. ಸ್ಟೇಷನ್ಗೆ ಕರ್ಕೊಂಡೋಗಿ ಆಮೇಲೆ ನಮಗೆ ನಿನ್ನ ಬಿಟ್ಬಿಡ್ತೀವಿ ನಾವು, ಬಿಟ್ಬಿಟ್ಟು ಮನೆಗೆ ಕಳಿಸ್ತೀವಿ, ನೀನು ನನಗೆ ಹೇಳಿಕೆ ಕೊಡಬೇಕು ಅಂತಂದೆ ಸರ್. ಆವಾಗ ನಾನು ಮಕ್ಕಳು, ನಾವು ವಯಸ್ಸಾದವರಿದ್ದರು, ನನ್ನ ನಾಲ್ಕು ವರ್ಷದ ಮಗ ಇದ್ದ. ಆ ಪರಿಸ್ಥಿತಿಯಲ್ಲಿ ನಾನು ಆಯಿತು ಇನ್ನೇನು ಎಫ್ ಐ ಆರ್ ಹಾಕಲ್ವಲ್ಲ, ನಾನು ಹಂಗೆ ಹೊರಟು ಬಿಡೋಣ, ಆಮೇಲೆ ಬೇಕಾದ್ರೆ ನಾನು ಏನಿದೆ ಅದು ನಾನು ಲೀಗಲಿ ನಾನು ಮಾಡ್ಕೊಳ್ಳೋಣ ಅಂಥೇಳಿ ನಾನು ಅಲ್ಲಿ ಇದು ಮಾಡಲೇಬೇಕಾಯ್ತು. ಆಮೇಲೆ ನಮ್ಮ ಮಿಸ್ಸಸ್ನೂ ಕರೆದು ಅವ್ರ ಕೈಲೂ ಸಾರಿ ಕೇಳಿಸ್ಕೊಂಡಿದ್ದಾರೆ, ನಮ್ಮ ಕೈಲೂ ಸಾರಿ ಕೇಳಬೇಕು ನೀನು, ನಂದೇ ತಪ್ಪಾಯಿತು ಅಂತೇಳು, ಇಲ್ಲ ಅಂತಂದರೆ ನಿನ್ನ ಪ್ರಾಣ ತೆಗಿತೀವಿ. ಅವನು ಹೇಳ್ತಾನೆ ಸರ್, ಅವನು ಆರ್ ಟಿ ಒ, ಈ ಸತಿ ನಾನು ಬಾನೆಟ್ ಮೇಲೆ ಹತ್ಸ್ಕೊಂಡು ಹೋಗಿದ್ದೀನಿ, ನೆಕ್ಸ್ಟು ನೀನೇನಾದ್ರು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀಯ ಅಂತಂದರೆ ನಾನು ವೀಲ್ ಮೇ ವೀಲ್ಗೆ ಹತ್ಸ್ಕೊಂಡು ಹೋಗ್ತೀನಿ, ನಿನ್ನ ಸಾಯಿಸ್ತೀನಿ, ನೀನು ನೆಕ್ಸ್ಟ್ ಕಂಪ್ಲೇಂಟ್ ಕೊಡೋಂಗಿಲ್ಲ.
ಕೊಲೆ ಬೆದರಿಕೆ.
ಕೊಲೆ ಬೆದರಿಕೆ ಹಾಕೋದು ಸರ್. ಕೊಲೆ ಬೆದರಿಕೆ ಹಾಕಿ ನೆಕ್ಸ್ಟು ನೀನು ಏನಾರು ಮಾಡಿದ್ದೀಯ ಅಂತಂದರೆ ಪರ್ಮನೆಂಟಾಗಿ ಜೈಲಿಗೆ ಕಳಿಸ್ತೀವಿ, ಆಮೇಲೆ ನಿಮ್ಮ ಪ ಫ್ಯಾಮಿಲಿಯವ್ರ ಮೇಲೆ ಅಲ್ಲಿ ಎಲ್ಲರ ಮೇಲೂ ನಾನು ಕೇಸ್ ಹಾಕ್ತೀನಿ, ಎಲ್ಲರನ್ನೂ ಜೈಲಿಗೆ ಕಳಿಸ್ತೀನಿ ಅಂತಂದರು ಸರ್. ಅಲ್ಲಿ ನನಗೆ ಅಸಹಾಯಕತೆ ಯಾರೂ ಇಲ್ಲ. ಯಾಕಂದರೆ ನಾನು ಈಗ ನನ್ನ ಸ್ನೇಹಿತರಿಲ್ಲ, ನನಗೆ ಅಲ್ಲಿ ಸಪೋರ್ಟ್ ಮಾಡೋರಿಲ್ಲ, ನನ್ನ ಫೋನ್ ಇಲ್ಲ. ನನ್ನ ಫೋನ್ ಇದ್ದಿದ್ದಾದರೂ ಅಟ್ಲೀಸ್ಟು ನಾನು ಯಾರಿಗಾದ್ರೂ ಹೇಳ್ಬೋದಾಗಿತ್ತು. ಹಂಗಿರೋದ್ರಿಂದನೂ ಆಯಿತು, ನಾನು ಈ ಸಿಚುವೇಶನಿಂದ ಸ್ವಲ್ಪ ಹೊರಗಡೆ ಬರೋಣ, ಹೊರಗಡೆ ಬಂದು ಆಮೇಲೆ ನಾನು ಲೀಗಲಿ ಫೈಟ್ ಮಾಡೋಣ ಅಂತೇಳಿ ನಾನು ಸಾರಿ ಕೇಳಿದೆ ಸರ್. ಆ ಸಾರಿ ಕೇಳೋದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಆಮೇಲೆ ಅಲ್ಲಿ ಅವರು ಅವರೇ ಬುಕ್ ತೆಗೆದು ನೋಡಿ, ಎಸ್ ಐ ಮತ್ತು ಇವರೆಲ್ಲ ಬುಕ್ ತೆಗೆದು ನೋಡಿ ಹಿಂಗೆ ಬರೀಬೇಕು, ಹಿಂಗೆ ಮಾಡಬೇಕು ಅಂತೇಳಿ ಮೇಲಿನ ಅಧಿಕಾರಿಗಳಿಗೆ ಫೋನ್ ಮಾಡಿ ಯಾವ ರೀತಿ ಕೇಸ್ ಹಾಕಬೇಕು ಅಂತೇಳಿ ರಫ್ ಸ್ಕೆಚ್ ಹಾಕಿ ಬರೆದು ಮತ್ತೆ ಒಡೆದಾಕಿ ಮತ್ತೆ ಎಲ್ಲ ಅವರು ಲೀಗಲಿ ಅದೇನು ಬೇಕೋ ಇದು ಮಾಡಿದ್ದಾರೆ ಸರ್.
ಡ್ರೈವರ್
ಇವಾಗ ನಿಮ್ಮ ಫ್ಯಾಮಿಲಿ ಆ ಟೈಮಲ್ಲಿ ಎಷ್ಟು ಆತಂಕ ಇತ್ತು ನಿಮಗೆ?
ಸರ್ ತುಂಬ ಆತಂಕ ಇತ್ತು ಸರ್. ಯಾಕಂತಂದರೆ ಒಬ್ಬ ಗಂಡ ಈ ರೀತಿ ಬಾನೆಟ್ ಮೇಲೆ ಹೋಗ್ತಾ ಇದ್ದಾನೆ ಅಂದ್ರೆ ಅವ್ರಿಗೇನಾಯಿತು, ಅವ್ರ ಸತ್ರ ಬದುಕಿದ್ರ ಏನಾಯಿತು ಏನೂ ಗೊತ್ತಾಗ್ತಾ ಇರಲಿಲ್ಲ ಸರ್. ಅಲ್ಲಿ ನಮ್ಮ ಮಾವ ಅವರೆಲ್ಲ ಅವರೆಲ್ಲ ಒಂಥರ ಏನಾಗ್ತಾ ಇದೆ ಇಲ್ಲಿ, ಏನು ಎತ್ತ, ಯಾಕೆ ಹಿಂಗಾಯಿತು ಅಂತೇಳಿ ಏನೋ ಆಗೋಯ್ತು ಸಿಚುವೇಶನ್, ಇನ್ನೇನು ಬಿದ್ದೋಗ್ತಾರೆ ಇವರು.
ನಿದ್ದೆ ಮುಂಕಲ್ಲಿ ಇದ್ರು ಪಾಪ ಎಲ್ಲ.
ಹೌದು ಸರ್, ಎಲ್ಲ ನಿದ್ದೆ ಮಂಪ್ರಲ್ಲಿದ್ದರು. ಬಟ್ ಇವರು ಚಕ್ರಕೈಯಲ್ಲಿ ಸಿಕ್ಕೋಗ್ತಾರೆ, ಹಿಂಗೆ ಇಷ್ಟು ಜೋರಾಗಿ ಹೋಗ್ತವ್ರೆ ಅಂತ ಅವರೂ ಕ್ಷಮೆ ಕೇಳೋದು ಸರ್. ನಮ್ಮದೇ ತಪ್ಪಾಯಿತು, ನಮ್ಮನ್ನು ಬಿಡಿ ನಾವು ಹೋಗ್ತೀವಿ ಅಂತೆಲ್ಲ ಕೇಳಿದ್ರು ಸರ್. ಆದ್ರೂ ಅವರು ಟಾರ್ಚರ್ ಕೊಟ್ಟು ನೈಟು ಹನ್ನೆರಡು ಗಂಟೆವರೆಗೂ ಮಗು, ನನ್ನ ಮಗು, ನಮ್ಮ ಮಿಸ್ಸಸ್ಸು ಎಲ್ಲರೂ ಅಲ್ಲೇ ಇದ್ದರು ಸರ್.
ಹನ್ನೆರಡಲ್ಲಿ ಬೆಳಿಗ್ಗೆ ಗಂಟ
ನೈಟ್ ಹನ್ನೆರಡು ಗಂಟೆವರೆಗೂ ಸ್ಟೇಷನ್ ಮುಂದೆ ಇದ್ದರು. ಆಮೇಲೆ ಅಲ್ಲಿ ಒಂದು ರೂಮ್ ಮಾಡಿಕೊಂಡು ಅಲ್ಲಿ ಮಲಗಿದ್ದು, ಆಮೇಲೆ ಬೆಳಿಗ್ಗೆ ಟಿಫನ್ನು ತಿಂದು ಆಮೇಲೆ ಬಂದಿದ್ದಾರೆ ಸರ್.
ಹ್ಮ್
ಡ್ರೈವರ್ ಕೈ ಹೊಡೆಯೋದು.
ಅದೇ ಇವಾಗ ನೆಕ್ಸ್ಟ್ ನೀವು ಕಾನೂನಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ ಈ ವಿಚಾರವಾಗಿ? ಮುಂದುವರಿತೀರಾ ಅಥವಾ
ಮುಂದುವರಿತೀವಿ ಸರ್, ಖಂಡಿತವಾಗೂ ಮುಂದುವರಿತೀರಿ. ಯಾಕಂದರೆ ನಮ್ಮ ವಕೀಲರಿಗೆ ಈ ರೀತಿ ಆಗಿದೆ ಅಂದರೆ ಜನಸಾಮಾನ್ಯರು ಅವ್ರ ಕಡೆ ತಿರುಗಿ ನೋಡೋದಕ್ಕೂ ಸಮಸ್ಯೆ. ಏನು ಮಾಡ್ತಾರೆ ಈ ಪೊಲೀಸ್ನವರು, ಏನು ಮಾಡ್ತಾರೆ ಅನ್ನೋದಕ್ಕೆ ನಾವು ಗೊತ್ತಿರೋರು ಸರ್, ಕಾನೂನು ಬಲ್ಲವರು. ಹಂಗಾಗಿ ನೆಕ್ಸ್ಟು ಅದನ್ನು ಕಾನೂನು ಅಡಿಯಲ್ಲಿ ಏನಿದೆ ಅದನ್ನು ನಾವು ಮುಂದುವರಿತೀವಿ ಸರ್.
ಏನಾಗಬೇಕು ಸರ್ ಅವ್ರಿಗೆ ಅಂತ ನೀವು?
ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್, ಶಿಕ್ಷೆ ಆಗಲೇಬೇಕು ಅವ್ರಿಗೆ. ಯಾಕಂದರೆ ಅವ್ರು ಗೂಂಡಾ ರೀತಿ ನಡ್ಕೊಂಡಿದ್ದಾರೆ. ಒಬ್ಬ ಅಧಿಕಾರಿ ಅಧಿಕಾರಿ ಅದೇ ಕಾನೂನು ರೀತಿಯಲ್ಲಿ ಮುಂದುವರಿತೀವಿ ಸರ್.
ಅದಕ್ಕೆ ಏನು ಮಾಡ್ತೀಯ ಅದನ್ನ?
ಈ ನಿಮಗೆ ಸಪೋರ್ಟ್ ಹೆಂಗ್ ಸಿಗ್ತಾ ಇದೆ ಅಥವಾ
ಅದೇ ನಮ್ಮ ವಕೀಲ ಸಂಘದಿಂದ ಸಪೋರ್ಟ್ ಸಿಕ್ಕಿದೆ. ನಮ್ಮ ಅಧ್ಯಕ್ಷರು, ನಮ್ಮ ಹಿರಿಯರು ಎಲ್ಲರ ಸಲಹೆ ತಗೊಂಡು ನಾನು ಮುಂದುವರಿತೀನಿ ಸರ್.
ಒಟ್ಟಿನಲ್ಲಿ ಆಘಾತ ಆಗಿದೆ ಈ ವಿಚಾರ?
ಹೌದು ಸರ್, ತುಂಬಾ ಆಘಾತ ಆಗಿದೆ ಸರ್.
ಹ್ಮ್.